ನಮ್ಮ ಕನ್ನಡ ಚಲನಚಿತ್ರರಂಗದ ಹಿರಿಯ ಕಲಾವಿದರು ಟೆನ್ನಿಸ್ ಕೃಷ್ಣ ಸರ್ ನಮ್ಮ ಜೊತೆಗಿದ್ದಾರೆ ಇವಾಗ. ಇವಾಗಷ್ಟೇ ಚಿತ್ರದ ಬಗ್ಗೆ ಮಾತನಾಡಿದ್ವಿ. ಇವಾಗ ಸರ್, ನೀವು ಸಾಕಷ್ಟು ನಾವು ಚಿಕ್ಕ ಮಕ್ಕಳಿಂದನೂ ನಿಮ್ಮನ್ನ ಸಿನಿಮಾ ನೋಡ್ಕೊಂಡು ಬರ್ತಿದೀವಿ. ನಮ್ಮ ಮನೇಲಾಗಿರ್ಬೋದು, ನಮ್ಗಾಗಿರ್ಬೋದು, ಅಥವಾ ಈಗಿನ ಮಕ್ಕಳಾಗಿರ್ಬೋದು, ನಿಮ್ಮ ಕಾಮಿಡಿಯನ್ ಚಿತ್ರಗಳನ್ನೆಲ್ಲ ನೋಡ್ತೀವಿ. ಮತ್ತೆ ಸಾಕಷ್ಟು ಹೊಟ್ಟೆ ಹುಣ್ಣಾಗೋಷ್ಟು ನಗ್ಸಿದ್ದೀರಾ. ಇತ್ತೀಚೆಗೆ ನಿಮ್ಮನ್ನ ನಾವು ತೆರೆಯಲ್ಲಿ ನೋಡಿಲ್ಲ, ಯಾಕೆ ಇದರಿಂದ ಹಿಂದೆ ಉಳಿದಿದ್ದೀರಾ ಏನಾದ್ರು?
ಚಿಕ್ಕ ಮಕ್ಕಳು ಅಂದರೆ ಎಷ್ಟು ವರ್ಷದಿಂದ ಚಿಕ್ಕ ಮಕ್ಕಳು?
ನಾನು ನಾನ್ ನೋಡ್ದಂಗೆ ನಾನು ಒಂದು ಐದು ಆರು ವರ್ಷದಿಂದ ನನಗೆ ಗೊತ್ತಾಗಿದೆ ಟೆನ್ನಿಸ್ ಕೃಷ್ಣ ಸರ್ ಇವರು ಅನ್ನೋದು.
ಹಾಂ ಹಾಂ ಹಾಂ
ಅವಾಗಿಂದ ನೋಡ್ಕೊಂಡು ಬಂದಿದ್ದೀವಿ. ಈಗ ರೀಸೆಂಟ್ ಆಗಿ ನಿಮ್ಮನ್ನ ಎಲ್ಲೂ ನಾನು ತೆರೆ ಮೇಲೆ ನೋಡಿದ್ದು ಇಲ್ಲ.
ಹ್ಞೂ ಹ್ಞೂ
ಯಾಕೆ ಅದರಿಂದ ಹಿಂದೆ ಉಳಿಯೋದಕ್ಕೆ ಏನಾದ್ರು ಕಾರಣ ಇದೆಯಾ? ಹಿಂದೆ ಉಳಿದಿದ್ದೀರಾ ಏನಾದ್ರು?
ಹಿಂದೆ ಉಳಿದಿಲ್ಲ. ಹೊಸ ನಾಯಕ ನಟರ ಅಂದರೆ ಹಿರಿಯ ಕಲಾವಿದರು ಏನಿದ್ರು ಹೊಸ ಕಲಾವಿದರನ್ನ ಹುಟ್ಟಾಕುವಂಥದ್ದು, ನಿರ್ದೇಶಕರ ಜೊತೆಗೆ ಹೊಸ ಕಲಾವಿದರನ್ನ ಹುಟ್ಟಾಕೋದು ಹಿರಿಯ ಕಲಾವಿದರು ಅಲ್ವಾ?
ಹ್ಮ್ ಹೌದು.
ನೀವು ಯಾವುದೇ ಒಂದು ಇದನ್ನು ನೋಡಿ ನೋಡಿ ಸಂದರ್ಶನದಲ್ಲಿ ನಾಯಕ ನಟರಾಗಿದ್ದಾಗಿರ್ಬೋದು, ಹೀರೋಯಿನ್ಗಳಾಗಿರ್ಬೋದು, ಯಾವುದೇ ನಟರಾದರೂ ಕೂಡ ಅವನ್ನ ನೋಡಿ ನಾವು ಬೆಳೆದಿದ್ದೀವಿ, ನಿಮ್ಮನ್ನು ನೋಡಿ ಬೆಳೆದಿದ್ದೀವಿ ಅನ್ನೋದನ್ನು ನೀವು ನೋಡಿರ್ತೀರ ಅಲ್ವಾ?
ಹ್ಮ್ ಹಾ ಹೌದು.
ಹಾಗಾಗಿ ಭಾಳಷ್ಟು ಜನ ಹೊಸ ನಾಯಕ ನಟರುಗಳು ಬಂದಿದ್ದಾರೆ ಇಂಡಸ್ಟ್ರಿಗೆ. ನಾವು ಆ ಸಿನಿಮಾಗಳೆಲ್ಲ ಬಿಡುಗಡೆಯಾಗಿದೆ, ಕೆಲವು ಸಕ್ಸಸ್ ಆಗಿದೆ, ಕೆಲವು ಲಾಸ್ ಆಗಿದೆ.
ಹ್ಮ್ ಓಕೆ.
ಸಿನಿಮಾನೇ ನೋಡೋಕ್ಕೆ ಬರಲ್ಲ ಈಗ ಹೊಸಬರದು ಅಭಿಮಾನಿಗಳು.
ಹ್ಮ್ ಹಾ
ಅದರಲ್ಲೂ ಸಿನಿಮಾ ನೋಡೋರ ಸಂಖ್ಯೆ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾತ್ರ ಆ ಥರ ಕಡಿಮೆ ಆಗಿರೋದು.
ಹ್ಮ್
ಆದರೆ ತೆಲುಗಿನಲ್ಲಿ, ಮಲಯಾಳಮಲ್ಲಿ, ತಮಿಳಿನಲ್ಲಿ, ಹಿಂದಿಯಲ್ಲಿ, ಅದರಲ್ಲೂ ತೆಲುಗು, ತಮಿಳು, ಮಲಯಾಳಂ ಇವತ್ತಿಗೂ ಕೂಡ ಆ ಚಿತ್ರರಂಗ ಭಾಳ ಚೆನ್ನಾಗಿದೆ.
ಹಾ
ನಮ್ಮ ಭಾಷೆ ಈ ಯಾರೇ ಹೊಸ ಕಲಾವಿದರಾದರೂ ಕೂಡ ಸಿನಿಮಾ ನೋಡ್ತಾರೆ.
ಹಾ
ಯಾಕೆಂದರೆ ಆ ಸಿನಿಮಾದಲ್ಲಿ ಒಳ್ಳೆ ಕಂಟೆಂಟ್ ಇರ್ತದೆ. ನಮ್ಮ ಕನ್ನಡದಲ್ಲೂ ಇರ್ತದೆ, ಇಲ್ಲ ಅಂತಲ್ಲ. ಅದೇನೋ ಈ ನೆಲದ ಒಂದು ದೌರ್ಭಾಗ್ಯನೋ ಏನೋ, ಕನ್ನಡ ನೆಲ ಒಂದು ಈ ನೆಲ ಹೊಸಬರ ಸಿನಿಮಾಗಳನ್ನ ನೋಡೋಕ್ಕೆ ಬರಲ್ಲ ಅಭಿಮಾನಿಗಳು.
ಹೌದು. ಹ್ಮ್ ಓಕೆ ಹೌದು. ಹಾ
ಅದು ಏನಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಈಗ ನಾನು ಒಂದು ಒಂಬತ್ತು ಚಿತ್ರದ ಹೆಸರನ್ನ ಹೇಳ್ತೀನಿ.
ಓಕೆ.
ಈಗ ಶತಭಿಷ ಅಂತೇಳಿ ಈಗ ಒಂದು ಒಂದೂವರೆ ತಿಂಗಳಾಯಿತು ಅಂತ ಕಾಣ್ತದೆ, ರಿಲೀಸ್ ಆಯಿತು.
ಹಾ
ಎರಡು ವಾರ ಸಿನಿಮಾ ಓಡಿದೆ ಶತಭಿಷ.
ಹಾ ಹಾ
ಹೊಸ ನಾಯಕ ನಟ, ಭಾಳ ಚೆನ್ನಾಗಿದ್ದಾನೆ. ಎಷ್ಟು ಜನ ನೋಡಿದ್ದಾರೆ? ನೀವು ಕೇಳಿದ್ದೀರಾ ಶತಭಿಷ?
ಇಲ್ಲ.
ಇಲ್ಲ ಅಲ್ಲ.
ಹಾ
ನೋಡಿ, ಕಟ್ಲೆ, ಕಿರಿಕು, ದಿಲ್ಲಿ ಚಲೋ, ಆಮೇಲೆ ಶಿವಲೀಲಾ, ಕೇದಾರನಾಥ್ ಕುರಿ ಫಾರಂ, ಇದು ಈ ಸಿನಿಮಾಗೆ ಬಂದಿದ್ದೀನಿ ನಾನು.
ಓಕೆ. ಹ್ಮ್ ಹ್ಮ್ ಹ್ಮ್
ದೃಷ್ಟಿ, ಚೀತಾ, ದೊಡ್ಡ ಸಿನಿಮಾ ಇದು, ದೊಡ್ಡ ಬ್ಯಾನರ್ ಸಿನಿಮಾ ಚೀತಾ.
ಹಾ ಹ್ಮ್ ಹ್ಮ್ ಹ್ಮ್
ಪ್ರಜ್ವಲ್ ದೇವರಾಜು, ಕಲೈ ಮಾಸ್ಟರ್ ಆ ಚಿತ್ರದ ನಿರ್ದೇಶಕರು, ನಿರ್ಮಾಪಕರು ಬಹಳ ದೊಡ್ಡ ನಿರ್ಮಾಪಕರು, ಮಂಗಳೂರಿನವರೊಬ್ಬರು, ಚೆನ್ನೈನವರೊಬ್ಬರು ಸೇರಿ ಮಾಡ್ತಾ ಇರುವಂಥ ಸಿನಿಮಾ.
ಹಾ. ಹಾ. ಹ್ಮ್.
ಬಹಳ ಅದ್ಧೂರಿಯಾದ ಸೆಟ್ ಹಾಕಿದ್ದಾರೆ.
ಹ್ಮ್.
ಎಚ್ ಎಮ್ ಟಿ ಫ್ಯಾಕ್ಟ್ರಿ ಇದೆಯಲ್ಲ ಬೆಂಗಳೂರಲ್ಲಿ, ಅಲ್ಲಿ ಮಾರ್ಕೆಟ್ ಸೆಟ್ ಹಾಕಿದ್ದಾರೆ.
ಹಾ. ಓಕೆ.
ಆಲ್ಮೋಸ್ಟ್ ಆಲ್ ಸಿನಿಮಾ ಮುಗಿಯೋ ಹಂತದಲ್ಲಿದೆ.
ಹ್ಮ್.
ಈಗ ಡಬ್ಬಿಂಗು ಸ್ಟಾರ್ಟ್ ಆಗಿದೆ, ನೆಕ್ಸ್ಟ್ ವೀಕಿಂದ ಡಬ್ಬಿಂಗು ಹೋಗಬೇಕು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಹಂಸಲೇಖ ಅವರ ಒಂದು ಶಾಲೆಯಲ್ಲಿ ಕಲ್ತಂಥ ವಿದ್ಯಾರ್ಥಿಗಳಿಂದ ಒಂದು ಸಿನಿಮಾ, ಆ ಟೈಟ್ಲು ಏನೋ ಇಟ್ಟಿದ್ದಾರೆ, ಅದು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಾ. ಹ್ಮ್.
ಅದೊಂದು ಸಿನಿಮಾ ವರ್ಣತರಂಗ.
ಹಾ.
ಹೀಗೆ ಎಷ್ಟು ಪಿಕ್ಚರ್ ಆಯಿತು?
ಆ ಹಾ.
ಒಂಬತ್ತು ಚಿತ್ರ, ಹೊಸ ಚಿತ್ರಗಳು ರೆಡಿ ಆಗ್ತಾ ಇದೆ.
ಓಕೆ.
ಹಾಂ, ಹಿಂದೆ ಕಳೆದ ಒಂದು ಎರಡು ಎರಡು ಮೂರು ವರ್ಷದಿಂದನೂ ಕೂಡ ಇದೇ ಥರ ಹೊಸ ಸಿನಿಮಾಗಳು ರಿಲೀಸ್ ಆಯಿತು.
ಹ್ಮ್. ಹ್ಮ್.
ಭಾಳಷ್ಟು ಜನ ನೋಡೇ ಇಲ್ಲ,
ಹ್ಮ್. ಹೌದು.
ಹಿಂಗಾಗಿದೆ.
ಹಾ.
ಬರೀ ದೊಡ್ಡವರ ಸಿನಿಮಾಗಳು, ದೊಡ್ಡ ದೊಡ್ಡ ನಾಯಕ ನಟರ ಸಿನಿಮಾ, ಹೈ ಬಜೆಟ್ ಮೂವಿಗಳ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ.
ಹಾ. ಹ್ಮ್. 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 ಹ್ಮ್.
ಆದರೆ ಆಗಿನ ಥರ ಸಿಲ್ವರ್ ಜೂಬ್ಲಿ, ಹಂಡ್ರೆಡ್ ಡೇಸ್ ಸಿನಿಮಾಗಳು ಎಷ್ಟಾಗಿದೆ ಈಗ? ಕೆ ಜಿ ಎಫ್, ಅದಾದ ನಂತರ
ಹ್ಮ್. ಕಾಂತಾರ್.
ಕಾಂತಾರ, ಈ ಚಿತ್ರ ಆದಮೇಲೆ ಯಾವುದು ಯಾವುದು ಓಡಿದೆ, ಎಷ್ಟು ಸಿನಿಮಾಗಳು ಬಂದು ಹೋಯಿತು.
ಹ್ಮ್.
ಈಗ ಆ ದುನಿಯಾ ವಿಜಿ ಅವರ ಒಂದು ಸಿನಿಮಾ ಭಾಳ ಚೆನ್ನಾಗಿದೆಯಂತೆ, ಆ ಭೀಮಾ ಚೆನ್ನಾಗಿದೆಯಂತೆ, ಅವರೇ ನಿರ್ದೇಶನ ಮಾಡೋದಂಥ ಸಿನಿಮಾ.
ಭೀಮಾ. ಹ್ಮ್. ಭೀಮಾ. ಹಾ.
ಭಾಳ ಕಷ್ಟಪಟ್ಟು ಇಂಡಸ್ಟ್ರಿಗೆ ಮುನ್ ಅಷ್ಟು ಆ ಒಂದು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದಂಥ ದುನಿಯಾ ವಿಜಿ ನಿರ್ದೇಶನದ ಸಿನಿಮಾ ಭಾಳ ಚೆನ್ನಾಗಿ ಓಡ್ತಾ ಇದೆ, ಖುಷಿ ಆಗ್ತಾ ಇದೆ.
ಹ್ಮ್. ಹ್ಮ್.
ಎಲ್ಲಿ ಕನ್ನಡ ಚಿತ್ರರಂಗ ಇನ್ನೇನು ಮುಗ್ದೇ ಹೋಯ್ತು, ಮುಳುಗೇ ಹೋಯ್ತು, ಮುಳುಗೇ ಹೋಯ್ತು, ಮುಳುಗೋಗೋ ಪರಿಸ್ಥಿತಿಗೆ ಬಂದಿದೆ ಅನ್ನ ಅನ್ನುವಾಗ ಒಂದು ಎರಡು ಚಿತ್ರಗಳು ಈಗ ಮತ್ತೆ ಒಂದು ಕನ್ನಡ ಚಿತ್ರರಂಗ ಮತ್ತೆ ಚೇತರಿಸ್ಕೋತಾ ಇದೆ ಅನ್ನೋದಕ್ಕೆ ಸಾಕ್ಷಿ ನಾನು ಹೇಳೋದು ಅಲ್ವಾ?
ಹ್ಮ್. ಹ್ಮ್. ಹೌದು.
ಆದರೆ ಮೊದಲಿನ ಹಾಗೆ ಎಲ್ಲ ಭಾಷೆಯ ಸಿನಿಮಾಗಳು ಕೂಡ ನೋಡೋವರ ಸಂಖ್ಯೆ ಭಾಳನೇ ಕಡಿಮೆ ಆಗಿದೆ. ಯಾಕೆ ಅಂತಂದರೆ ಭಾಳಷ್ಟು ಜನ ಓ ಟಿ ಟಿಯಲ್ಲಿ ನೋಡ್ತಾರೆ. ಆ ನಂತರ ಈಗ ಇವತ್ತು ರಿಲೀಸ್ ಆಗಿದ್ದ ಸಿನಿಮಾ ಮಾರನೇ ದಿನನೇ ಮೊಬೈಲಲ್ಲಿ ಬಂದ್ಬಿಟ್ಟಿರುತ್ತೆ.
ಹೌದು.
ಸಿನಿಮಾ ನೋಡೋರ ಸಂಖ್ಯೆ ಕಡಿಮೆ ಆಗಿದೆ, ಜೀವನ ನಡೆಸೋದು ಕಷ್ಟ ಆಗಿದೆ ಅಲ್ವಾ?
ಹೌದು.
ಓದಂಥ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗೋದಿಲ್ಲ ಅಲ್ವಾ? ಅವ್ರ ಪಾಪ ಹೊಟ್ಟೆಪಾಡಿಗೋಸ್ಕರ ಹಗಲು ರಾತ್ರಿ ದುಡಿತಾರೆ. ಹೊಟ್ಟೆಪಾಡು ನೋಡ್ಕೊಳ್ಳೋದೇ ಒಂದು ಒಂದು ಕಷ್ಟವಾಗಿರುವಾಗ ಸಿನಿಮಾ ನೋಡೋರ ಸಂಖ್ಯೆ ತೀರಾ ಕಡಿಮೆ ಆಗಿದೆ. ಆಮೇಲೆ ಸೀನಿಯರ್ ಸಿಟಿಸನ್ಸ್ ಅವರು ಹೆಂಗೆ ಹೋಗ್ಬೇಕು, ಅಷ್ಟೊಂದು ಟ್ರಾಫಿಕ್ ಇರುವಂಥ ಒಂದು ಸಿಟಿಗಳಲ್ಲಿ ಆಗಲಿ, ಆಮೇಲೆ ಈ ಈ ಒಂದು ನಿಮ್ಮ ಈ ಹಾಸನದಲ್ಲಿ ಆಗಲಿ ಎಷ್ಟು ಜನ ಸಿನಿಮಾ ನೋಡ್ತಾ ಇದ್ದಾರೆ ಅಲ್ವಾ?
ಕಡಿಮೆ ಆಗ್ತಾ ಇದೆ.
ಎಲ್ಲರೂ ಸೀನಿಯರ್ ಸಿಟಿಸನ್ಸ್ ಎಲ್ಲ ಟಿ ವಿ ಸೀರಿಯಲ್ಗಳಿಗೆ, ಟಿ ವಿ ಶೋಗಳ, ಒಳ್ಳೊಳ್ಳೆ ಶೋಗಳು ಬರ್ತಾ ಇದೆ, ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಅಲ್ವಾ?
ಅಡಿಕ್ಟ್ ಆಗ್ತಿದ್ದಾರೆ. ಹೌದು.
ಅವ್ರನ್ನ ಕರ್ಕೊಂಡೋಗೋ ಮಕ್ಕಳಾದರೂ ಎಲ್ಲಿದ್ದಾರೆ? ಎಲ್ಲ ಮಕ್ಕಳೆಲ್ಲ ಬೆಂಗಳೂರು ಸಿಟಿ, ಆಂಧ್ರ, ಹೀಗೆ ಹೊರದೇಶ, ದುಬಾಯಿ, ಅಲ್ಲಿ ಇಲ್ಲಿ ಕೆಲಸ ಹುಡ್ಕೊಂಡು ಅಲ್ಲಿ ಹೊರ್ಟೋಗಿದ್ದಾರೆ, ಅಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದಾರೆ. ತಂದೆ ತಾಯಿನ ಯಾರು ಕರ್ಕೊಂಡು ಹೋಗ್ಬೇಕು ಅಲ್ವಾ? ಆ ಪರಿಸ್ಥಿತಿ ಆಗಿದೆ. ಜನ ಏನು ಇದಾರಲ್ಲ, ನಮ್ಮ ಭಾಷೆ ಅಂತ ನೋಡಬೇಕು. ನಮ್ಮ ಭಾಷೆ ಸಿನಿಮಾ ಹೇಗಿದೆ ನೋಡೋಣ, ಆ ರಿಪೋರ್ಟ್ ನೋಡೋದಕ್ಕೂ ಅವ್ರಿಗೆ ಸಮಯ ಇಲ್ಲ ಅಲ್ವಾ?
ಸಮಯ ಇಲ್ಲ. ಹೌದು ಹೌದು.
ಅದು ಪರಿಸ್ಥಿತಿ ಆಗಿರೋದು. ಈಗ ದೊಡ್ಡ ದೊಡ್ಡ ಸಿನಿಮಾನೇ ಹಂಡ್ರೆಡ್ ಡೇಸ್ ಎಷ್ಟಾಗಿದೆ ಈಗ, ಎಷ್ಟು ಸಿನಿಮಾಗಳು ನೋಡೋಕ್ಕೆ ಸಾಧ್ಯ?
ಹ್ಮ್
ಅದು ಭಾಳ ಬೆರಳೆಣಿಕೆ ಮಾತ್ರ.
ಹ್ಮ್
ನೂರಾರು ಚಿತ್ರಗಳು ವರ್ಷಕ್ಕೆ ತಯಾರಾಗ್ತಾ ಇದೆ, ಅದರಲ್ಲಿ ಓಡೋಂಥ ಸಿನಿಮಾಗಳು ಎರಡೋ ಮೂರೋ ಅಷ್ಟೇ ಅಲ್ವಾ?
ಹೌದು
ಸಿನಿಮಾ ಎರಡು ದಿನ ಮೂರು ದಿನ ಓಡ್ತದೆ. ಜನ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಯಾರು ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇಲ್ಲ. ಆದರೆ ಒಳ್ಳೆ ಸಿನಿಮಾವನ್ನು ದಯಮಾಡಿ ಅಭಿಮಾನಿಗಳು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಲ್ವಾ?
ಹೌದು. ಥಿಯೇಟರ್ಗೆ ಹೋಗಿ ನೋಡ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು.
ಹಾಂ,
ಮೊದಲು ನಮ್ಮ ದೇಶದ ಬಗ್ಗೆ ನಮಗೆ ಗೌರವ ಇರಬೇಕು ಸರ್.
ಹೌದು. ಹ್ಞೂ ಹ್ಞೂ ಹ್ಞೂ
ಅದೇ ಇವಾಗ ನೀವ್ ಹೇಳ್ದಂಗೆನೆ ಓ ಟಿ ಟಿ ಈ ಪ್ಲಾಟ್ಫಾರ್ಮ್ಸ್ ಎಲ್ಲ ಬಂದ್ಬಿಟ್ಟು ಮೊದಲು ಅದ್ರಲ್ಲಿ ನೋಡ್ತಾರೆ.
ಹ್ಞೂ ಹ್ಞೂ
ಈಗ ಶಾರ್ಟ್ಸ್ ಎಲ್ಲ ಬರ್ತಾ ಇದೆ, ಅದ್ರಲ್ಲಿ ನೋಡ್ತಾರೆ.
ಹೌದು
ಚಲನಚಿತ್ರ ಚಿತ್ರಮಂದಿರಕ್ಕೆ ಬರೋದಕ್ಕೆ ಸಮಯ ಸಿಗ್ತಾ ಇಲ್ವೋ ಅಥವಾ ಬೇರೆ ಏನ್ ಪ್ರಾಬ್ಲಮ್ ಆಗ್ತಿದ್ಯೋ ಗೊತ್ತಿಲ್ಲ, ಅದಂತೂ ಕ್ಷೀಣಿಸ್ತಾ ಇದೆ ಸಂಖ್ಯೆ ಇವಾಗ.
ಹೌದು ಹೌದು ಹೌದು.
ಅದೇ ಸರ್, ಇವಾಗ ಹೇಳಿದ್ರಿ, ಇವಾಗ ಅದನ್ನೇ ಮಾತಾಡಿದ್ವಿ, ಹಿಂದಿನ ಚಿತ್ರರಂಗಕ್ಕೂ ಈಗಿನ ಚಿತ್ರರಂಗಕ್ಕೂ ಏನ್ ವ್ಯತ್ಯಾಸ ಇದೆ, ಏನ್ ಕಾರಣ ಆಗ್ತಾ ಇದೆ?
ಹ್ಞೂ
ಆ, ಚಿತ್ರರಂಗ ಇವಾಗ ಸಿನಿಮಾಗಳು ಹೋಗ್ತಾ ಇಲ್ಲ, ಓಡ್ತಾ ಇಲ್ಲ, ಕೆಲವೊಂದು ಬ್ಲಾಕ್ ಬಸ್ಟರ್ ಆಗ್ತಿದೆ, ಕೆಲವೊಂದು ಕಷ್ಟಪಟ್ಟು ಮಾಡಿದ್ರು ಕೂಡ ಯಾರು ನೋಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆ, ಏನ್ ಆಗ್ತಾ ಇದೆ ಸರ್ ಇದು?
ಏನಂದರೆ ಈಗ ಮೊದಲಿನ ಹಾಗೆ ಸಾಂಸಾರಿಕ ಚಿತ್ರಗಳು ಯಾರು ನೋಡ್ತಾ ಇಲ್ಲ.
ಹ್ಮ್
ಅಯ್ಯೋ ನಮ್ಮದೇ ಒಂದು ದೊಡ್ಡ ಗೋಳಾಗಿದೆ, ನಮ್ಮದೇ ನಮ್ಮ ಕಥೆನೇ ನಾವು ನೋಡೋ ನಾವು ಕಷ್ಟ ಅನುಭವಿಸ್ತಾ ಇದ್ದೀವಿ, ಇನ್ನು ಆ ಕತೆ ಏನು ನೋಡೋದು ಅಲ್ವಾ?
ಹೌದು. ಹ್ಮ್ ಹೌದು.
ಅಯ್ಯೋ ಅಯ್ಯೋ ದುಃಖದ ಪಿಕ್ಚರ್ ಯಾರು ನೋಡ್ಕ ಅಳಕ್ಕೆ ಹೋಗ್ಬೇಕ, ನಾವು ಮೊದಲೇ ಕಷ್ಟದಲ್ಲಿದ್ದೀವಿ ಅಂತ ಆ ಥರ ಸಾಂಸಾರಿಕ ಚಿತ್ರಗಳನ್ನ ನೋಡ್ತಾ ಇಲ್ಲ.
ಹ್ಮ್ ಹೌದು ಹೌದು.
ಒಳ್ಳೆ ಮೆಸೇಜ್ ಇರ್ತದೆ ಅದರಲ್ಲಿ, ಯಾಕಾಯಿತು, ಏನಾಯಿತು, ಏನು ಸರಿ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಸಂಸಾರ ಅನ್ನೋ ಕಥಾವಸ್ತುಗಳು ಇರೋ ಸಿನಿಮಾಗಳೇ ಸೂಪರ್ ಡೂಪರ್ ಹಿಟ್ ಆಗಿರೋದು ಅಲ್ವಾ?
ಹ್ಮ್ ಹ್ಮ್ ಹೌದು.
ಈಗೆಲ್ಲ ಹೀರೋ ಓರಿಯೆಂಟೆಡ್ ಸಬ್ಜೆಕ್ಟ್ಗಳಾಗ್ಬಿಟ್ಟಿದೆ.
ಹ್ಮ್ ಹ್ಮ್
ಫ್ರೇಮ್ ಟು ಫ್ರೇಮ್ ಹೀರೋನೇ ಇರ್ತಾರೆ ಅಲ್ವಾ?
ಹಾ ಹೌದೌದು ಹೌದು.
ಹಾಂ, ಹಂಗಾಗಿ ಹಾಸ್ಯನೂ ಕಡಿಮೆ ಆಗೋಗಿದೆ.
ಹ್ಮ್ ಹೌದು, ಕಡಿಮೆ ಆಗ್ತಾ ಇದೆ.
ಹಾಂ,
ಈಗ ರಿಯಾಲಿಟಿ ಶೋಸ್ ಬರ್ತಿದೆ, ಅದರಲ್ಲಿ ಇದನ್ನೆಲ್ಲ ಅವರು ಇದ್ ಮಾಡ್ಕೊಳ್ತಾ ಇದ್ದಾರೆ.
ಹೌದು. ಹ್ಞೂ
ಸಿನಿಮಾದಲ್ಲಿ ನೋಡೋದು ಕಡಿಮೆ ಆಗ್ತಾ ಇದೆ ಕಾಮಿಡಿಯನ್ನ, ರಿಯಾಲಿಟಿ ಶೋಸ್ಗಳಲ್ಲಿ ಹೆಚ್ಚು ಅದನ್ನೇ ತಗೊಳ್ತಾ ಇದ್ದಾರೆ.
ಹೌದು. ಹಾಂ,
ಸೊ ಹಂಗಾಗಿ ಅಲ್ಲಿ ನೋಡ್ತಾ ಇದ್ದಾರೆ.
ಹೌದು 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 ಹೌದು.
ಓಕೆ ಸರ್, ಇವಾಗ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ವಾರ್ ಜಾಸ್ತಿ ಆಗ್ತಾ ಇದೆ ಅಂತ ಕೇಳಿದ್ವಿ, ಹೌದಾ?
ಹಾಂ ಹಾಂ ಹಾಂ. ಇಲ್ಲ, ಇದು ಅಭಿಮಾನಿಗಳ ಗೊಂದಲ, ಅವರು ಸೃಷ್ಟಿ ಮಾಡುವಂಥದ್ದು ಇದೆಲ್ಲ.
ಹ್ಮ್ ಹ್ಮ್
ಪಾಪ ಹೀರೋಗಳು ಯಾರು ಆ ಥರ ಒಬ್ರಿಗೊಬ್ಬರು ಹೊಡೆದಾಡ್ಕೋಬೇಕು ಅದು ಇದು ಇರೋ ಮೊದಲಿಂದನೂ ಇದೆ ಅದು, ಈಗಿನಿಂದ ಅಲ್ಲ.
ಹ್ಮ್ ಹ್ಮ್
ಐವತ್ತರ ದಶಕದಿಂದನೂ ಕೂಡ ಇದು ಐವತ್ತು ಅಥವಾ ಅರವತ್ತರ ದಶಕದ ಮೇಲೆ ಆವಾಗಲಿಂದನೂ ಇದೆ, ಇಲ್ಲ ಅಂತಲ್ಲ.
ಹ್ಮ್. ಹಾ. ಹ್ಮ್. ಹ್ಮ್.
ಡಾಕ್ಟರ್ ರಾಜಣ್ಣ ಅವ್ರಿಗೆ ಅವಮಾನ ಮಾಡಿದವರು ಎಷ್ಟು ಜನ ಇಲ್ಲ ಅಲ್ವ?
ಹೌದು, ಖಂಡಿತ.
ಆ ಥರ ಸಹನೆ, ಅವರು ನಡೆದು ಬಂದಂಥ ದಾರಿ ಅಲ್ವಾ, ಅದನ್ನು ನಾವು ಅಳವಡಿಸ್ಕೊಂಡ್ರೆ ಖಂಡಿತ ಇಂಥ ಒಂದು ಅನಾಹುತಗಳು ಆಗಲ್ಲ.
ಹ್ಮ್. ದಾರಿ, ಹೌದು. ಹ್ಮ್. ಹ್ಮ್.
ಅನಾಹುತ ಅಂತ ನಾನು ಹೇಳಲ್ಲ, ಸಮಯ ಸಂದರ್ಭ ಆ ಥರ ಮಾಡಿಸುತ್ತೆ.
ಹೌದು. ಮಾಡ್ಸಲ್ಲ. ಹೌದು.
ಆದರೆ ತಾಳ್ಮೆ, ತಗ್ಗಿ ಬಗ್ಗಿ ನಡೆಯುವಂಥದ್ದು, ಹಿರಿಯರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಡೆದ್ರೆ ದೇವ್ರ ಥರ ಪೂಜೆ ಮಾಡ್ತಾರೆ ಅಭಿಮಾನಿಗಳು.
ಹ್ಮ್. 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 ಹೌದು, ನಿಜ ನಿಜ ಅದು.
ಹ್ಞೂ.
ಸರ್, ನೀವು ಆರ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದೀರಿ. ನಿಮ್ಮ ನೆಚ್ಚಿನ ಚಿತ್ರ ಯಾವುದು?
ನನ್ನ ನೆಚ್ಚಿನ ಚಿತ್ರ ಡಾಕ್ಟರ್ ರಾಜಣ್ಣ ಅವ್ರದ್ದು ಯಾವುದೇ ಸಿನಿಮಾ ನೋಡಿ ಒಂದು ಒಳ್ಳೆ ಸಂದೇಶ ಇರ್ತದೆ ಅಲ್ವಾ?
ಹ್ಮ್. ಹೌದು, ಇರುತ್ತೆ.
ಅವರು ನೋಡಿ, ಅವರು ಕುಡಿಯೋದನ್ನು ನೋಡಿದ್ದೀರಾ? ಸಿನಿಮಾದಲ್ಲಿ ಕುಡಿಯೋ ಪಾತ್ರ ನೋಡಿದ್ದೀರಾ?
ಇಲ್ಲ, ಯಾವುದೂ ಇಲ್ಲ,
ಸಿಗರೇಟ್ ಸೇದೋದನ್ನು ನೋಡಿದ್ದೀರಾ?
ಇಲ್ಲ.
ಆದರೆ ಒಂದು ಸಿನಿಮಾದಲ್ಲಿ ಚುಟ್ಟ ಸೇದೋವಂಥ ಸೀನು, ಅದು ಕೌಬಾಯಿ ಪಾತ್ರ, ಕೌಬಾಯಿ ಬಾಂಡ್, ಆ ಥರ ಸಿನಿಮಾಗಳು, ಆ ಥರ ಸಿನಿಮಾಗಳಲ್ಲಿ ನೋಡಿರ್ಬೋದು.
ಹ್ಮ್. ಆ. ಹ್ಮ್. ಹೌದು. ಹ್ಮ್.
ಆ ಒಂದು ದೃಶ್ಯಕ್ಕೆ ಬೇಕೇ ಆಗಿರುತ್ತೆ.
ಹ್ಮ್.
ಅದನ್ನು ನಾನು ಕೂಡ ಎಷ್ಟೋ ಸಿನಿಮಾದಲ್ಲಿ, ಎಷ್ಟೋ ಅಲ್ಲ, ಒಂದು ಎಂಟತ್ತು ಸಿನಿಮಾ ಇರ್ಬೋದೇನೋ, ಸಿಗರೇಟ್ ಸೇದೋವಂಥದ್ದಾಗಿರ್ಬೋದು, ಬೀಡಿ ಸೇದೋವಂಥದ್ದಾಗಿರ್ಬೋದು.
ಹ್ಮ್. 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 ಹ್ಮ್.
ಅದು ಅವಳು ಹೀರೋಯಿನ್ ಆದರೂ ಕೂಡ ಆ ಒಂದು ಪಾತ್ರಕ್ಕೆ ಸೇದಬೇಕಾಗುತ್ತೆ.
ಹ್ಮ್.
ನಾವು ಅಲ್ಲಿಂದ ಅಲ್ಲಿಗೆ ಅದನ್ನು ಬಿಟ್ಬಿಡ್ತೀವಿ, ಅದನ್ನು ನಾವು ನಾವು ಹ್ಯಾಬಿಟ್ ಮಾಡ್ಕೊಳ್ಳಲ್ಲ ಅಲ್ವಾ?
ಹ್ಮ್. ಹೌದು. ಹೌದು.
ಅದು ಪಾತ್ರಕ್ಕಷ್ಟೇ ಸೀಮಿತವಾಗಿರಬೇಕು.
ಹ್ಮ್.
ಅದು ಮಾಡಲಿ, ಸೀಮಿತವಾಗಿರಲಿ.
ಹೌದು.
ನಾವು ಮಾಡ ಮಾಡಬೇಡಿ ಅನ್ನೋದು ತಪ್ಪಾಗ್ತದೆ.
ಹಾ.
ಆದರೆ ಆರೋಗ್ಯದ ದೃಷ್ಟಿಯಿಂದ ಮಾಡದೇ ಇರೋದೇ ಒಳ್ಳೆಯದು ಅಲ್ವಾ?
ಹೌದು. ಹ್ಮ್.
ಅದನ್ನು ಮೈಗೂಡಿಸ್ಕೋಬಾರ್ದು.
ಹೌದು.
ಹ್ಞೂ
ಅದೇ ಹಳೆಯ ಚಿತ್ರದಲ್ಲಿ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಬೇಕಾಗಿರೋ ಸಾಕಷ್ಟು ಮಾಹಿತಿ ಕೂಡ ಇರುತ್ತೆ.
ಹ್ಞೂ
ಇವಾಗಿನ ಚಿತ್ರಗಳಿಗೆ ಕಂಪೇರ್ ಮಾಡಿದ್ರೆ ಹಳೆ ಫಿಲಮ್ಸ್ ಎಲ್ಲ ನಿಮ್ಗಳ್ದೆಲ್ಲ ನೋಡಿದ್ರೆ, ಇವಾಗ ರಾಜ್ಕುಮಾರ್ ಸರ್ ಜೊತೆ ಅಭಿನಯ ಮಾಡಿರೋದಾಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಎಲ್ಲದ್ರಲ್ಲೂ ನಾವು ಕಲಿಯೋದು ಸಾಕಷ್ಟಿದೆ, ಅದರಲ್ಲಿ ಅರ್ಥ ಮಾಡ್ಕೊಳ್ಳೋಷ್ಟು ಸಾಕಷ್ಟಿದೆ.
ಖಂಡಿತ ಖಂಡಿತ.
ಸೊ ಹಂಗಾಗಿ ಆ ಥರ ಚಿತ್ರ ಮತ್ತೆ ಮತ್ತೆ ಬರಬೇಕು ಅನ್ನೋದು ನಮ್ಮ ಒಂದು ಆಸೆನೂ ಕೂಡ.
ಹಾಂ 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 ಖಂಡಿತ. ನೋಡಿ, ರಾಜ್ಕುಮಾರ್ ಅವ್ರಿಗೆ ಒಳ್ಳೊಳ್ಳೆ ಕಾದಂಬರಿ ಕತೆಗಳನ್ನು ಹೇಳಿದ್ದಾರೆ.
ಹ್ಮ್.
ಅದು ಆದರೆ ಅವರು ಇದು ನನಗೆ ಪಾತ್ರ, ನಾನು ಮಾಡಿದ್ರೆ ನನ್ನ ಅಭಿಮಾನಿಗಳು ಒಪ್ಕೊಳ್ಳಲ್ಲ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ, ಈ ಥರ ಸಂದೇಶ ನಾನು ಕೊಡೋದಕ್ಕೆ ನಾನು ಇಷ್ಟಪಡಲ್ಲ, ಈ ಪಾತ್ರನ ಇಂಥವ್ರಿಗೆ ಹಾಕೊಂಡು ಮಾಡಿ, ಅವ್ರಿಗೆ ಸೂಟ್ ಆಗ್ತದೆ, ಇವ್ರಿಗೆ ಸೂಟ್ ಆಗ್ತದೆ.
ಹ್ಮ್. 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 ಹ್ಮ್.
ಆಮೇಲೆ ರಾಜ್ಕುಮಾರ್ ಅವರು ಭಾಳಷ್ಟು ಜನ ಕಲಾವಿದರನ್ನ ಬೆಳೆಸಿದ್ದಾರೆ ಅಲ್ವಾ?
ಹ್ಮ್. ಹೌದು.
ಭಾಳಷ್ಟು ಜನ ಹೀರೋಗಳನ್ನಾಗಿ ಹೀರೋಯಿನ್ಗಳಾಗಿ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಕೊಟ್ಟಂಥವ್ರು, ಪ್ರೋತ್ಸಾಹ ಮಾಡಿದ್ದಾರೆ ರಾಜ್ಕುಮಾರ್ ಅವರು ಅಲ್ವಾ?
ಹ್ಮ್. ಹ್ಮ್. ಹೌದು.
ಅವ್ರು ಯಾರಿಗೂ ಅನ್ಯಾಯ ಮಾಡಿಲ್ಲ.
ಹಾ.
ವಿಷ್ಣು ಸರ್ ಆಗಿರ್ಬೋದು, ಅವರು ಹಾಗೇನೆ, ನಮ್ಮ ಚಿತ್ರರಂಗದ ಎರಡು ಕಣ್ಣುಗಳಿದ್ದಾಗೆ ಅವರು.
ಹ್ಮ್. ಹೌದು. ಹೌದು.
ಹಾಂ,
ಓಕೆ ಸರ್, ಈಗ ಮುಂಬರುವ ಕಲಾವಿದರಿಗೆ ನೀವು ಏನು ಸಂದೇಶ ಹೇಳ್ತೀರಾ ಸರ್?
ಅದೇ ಒಳ್ಳೆ ಕತೆ ಆರಿಸ್ಕೊಳ್ಳಿ.
ಹ್ಮ್
ಸಿನಿಮಾ ಓಡಲಿ ಬಿಡಲಿ, ಆದರೆ ಒಂದು ಒಳ್ಳೆ ಸಂದೇಶ ಕೊಡುವಂಥ ಸಿನಿಮಾ ಬಂದರೆ ಖಂಡಿತ ಇಡೀ ಸಂಸಾರ ಫ್ಯಾಮಿಲಿ ಕೂತ್ಕೊಂಡು ನೋಡೋ ನೋಡ್ತಾರೆ, ಬರ್ತಾರೆ ಅಲ್ವಾ?
ಹ್ಮ್. ಹ್ಮ್ ಹ್ಮ್ ಹೌದು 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 ಹೌದು.
ಹ್ಞೂ, ಒಳ್ಳೆ ಸಂದೇಶ ಬೇಕು.
ಹಾಂ, ಓಕೆ ಸರ್, ತುಂಬ ಧನ್ಯವಾದಗಳು. ನಮ್ಮ ವಾಹಿನಿಗೆ ಬಂದು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್ ತಮಗೆ.
ತಮಗೂ ಧನ್ಯವಾದಗಳು, ನಮಸ್ಕಾರ.